ಒಂದು ಸಂತೋಷದಿಂದ ಒಂದೆಡೆ ಸಂಸ್ಥೆ ವತಿಯಿಂದ ಜನವರಿ 10ನೇ ತಾರೀಕು ಬೈಯಪ್ಪನಹಳ್ಳಿನಲ್ಲಿ ನಾವು ಭಯ ಬಿಡಿ ಪ್ರೀತಿ ಮಾಡಿ ಅನ್ನುವಂಥ ಆಂದೋಲನಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಈ ಆಂದೋಲನದಲ್ಲಿ ನಮ್ಮ ADGP ಆದಂತಹ ದಯಾನಂದ IPS ಅವರು, ಶ್ರೀಮತಿ ವಿದ್ಯಾಕುಮಾರಿ ಅವರು IAS officer ಆಗಿದ್ದಾರೆ. ಮತ್ತು ನಮ್ಮ ಪ್ರಶಾಂತ್ ಖಾನ್ ಅವರು DC office ಬೆಂಗಳೂರಿಂದ ಬರ್ತಾ ಇದ್ದಾರೆ, ಪ್ರೊಫೆಸರ್ ಡೊಮಿನಿಕೋ ಮತ್ತು ಜಡ್ಜ್ ಮುಸ್ತಫಾ ಸಾಹೇಬರು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನಿಂದ ಜನ ಬರ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಜನ ಆಗ್ತಾ ಇವರ ಮೂಲಕ ನಾವು ಈ ಒಂದು ಕ್ಯಾಂಪೇನ್ನ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ಉದ್ದೇಶ ಏನು ಅಂತಂದರೆ, ಇಡೀ ಸಮುದಾಯ ಬಗ್ಗೆ ತಮ್ಮ ಲಿಂಗ, ಲಿಂಗತ್ವ, ಲೈಂಗಿಕತೆ ವಿಚಾರಕ್ಕಿರುವಂತಹ ಭಯ, ಮಡಿವಂತಿಕೆ, ಸಾಮಾಜಿಕ ಬಹಿಷ್ಕಾರದ ವಿರುದ್ಧ ಪ್ರೀತಿಯ ರಾಜಕಾರಣವನ್ನು ತಗೊಂಡು ಬಂದು ಹಾಕಬೇಕು ಅನ್ನೋ ಒಂದೇ ದೃಷ್ಟಿಕೋನದಲ್ಲಿ ಮಾಡ್ತಾ ಇದ್ದೀವಿ. ಪ್ರೀತಿಯ ರಾಜಕಾರಣ ಅಂದರೆ ತುಂಬ ಜನಕ್ಕೆ ಪ್ರೀತಿ ಅಂದ ತಕ್ಷಣ ಸೆಕ್ಸ್ ಅಂತ ಹೇಳ್ತಾರೆ. ಪ್ರೀತಿಗೂ ಸೆಕ್ಸ್ಗೂ ಮತ್ತು ಸಂಸ್ಕೃತಿಗೂ ತುಂಬ ವ್ಯತ್ಯಾಸ ಇದ್ದಾವೆ. ಸೊ ನಮ್ಮ ದೃಷ್ಟಿಕೋನದ ಪ್ರೀತಿ ಅನ್ನೋದು ಒಂದು ಸಂಸ್ಕೃತಿ ಆಗಿರಬೇಕಾಗಿದ್ರೆ ಆ ಸಂಸ್ಕೃತಿಯನ್ನು ಪಾಲನೆ ಮಾಡೋದು ನಮ್ಮ ಇಡೀ ರಾಷ್ಟ್ರದ ಮತ್ತು ರಾಜ್ಯದ ಎಲ್ಲ ಸಾಂವಿಧಾನಿಕ ನೈತಿಕತೆಯ ಆಧಾರ ಬರುವಂಥ ಎಲ್ಲ ವ್ಯಕ್ತಿಗಳಿಗೂ ಅದು ಅನುಷ್ಠಾನ ಮತ್ತು ಅನ್ವಯ ಆಗ್ತದೆ ಅನ್ನೋ ಒಂದೇ ದೃಷ್ಟಿಕೋನದಲ್ಲಿ ಈ ಕ್ಯಾಂಪೇನ್ ಲಾಂಚ್ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ 10ನೇ ತಾರೀಕು ಈ ಕ್ಯಾಂಪೇನ್ನಲ್ಲಿ ಜೊತೆಯಾಗೋರ ಜೊತೆಗೆ ಬೆಂಗಳೂರಿನಲ್ಲಿ ಏನು ಶುರು ಮಾಡ್ತಿರೋ ಕ್ಯಾಂಪೇನು ನಾಳೆ ರಾಜ್ಯ ಮತ್ತು ರಾಷ್ಟ್ರಾದ್ಯಂತ ಹೋಗ್ತಾ ಇದೆ. ಈ ಕ್ಯಾಂಪೇನ್ಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು, ಜೊತೆಯಾಗಬೇಕು, ಬೆಂಬಲಿಸಬೇಕು. ಮತ್ತು ನಾವು ಇದನ್ನು ಒಂದು ಒಳಗೊಳ್ಳುವಿಕೆಯ ರಾಜಕಾರಣವಾಗಿ ನಾವು ನೋಡ್ತಾ ಇದ್ದೀವಿ. ನೀವೆಲ್ಲ ಬಂದರೆ ತುಂಬ ಸಂತೋಷವಾಗಿ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ತೀವಿ. ಮತ್ತು ನಮ್ಮ ಸಮುದಾಯ ಎಲ್ಲೆಲ್ಲಿ ಕಾಣ್ತಾರೋ ಅವ್ರನ್ನ ಬೈಯೋದು ಬಿಟ್ಟು, ಹೊಡೆಯೋದು ಬಿಟ್ಟು, ಹಿಂಸೆ ಮಾಡೋದು ಬಿಟ್ಟು ತಾವು ದಯವಿಟ್ಟು ಪ್ರೀತಿಯನ್ನು ಮಾಡಿದಾಗ ಮಾತ್ರ ಈ 21ನೇ ಶತಮಾನದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಿದ್ದಾಗ ಮಾತ್ರ ಬುದ್ಧ, ಬಸವ, ಅಂಬೇಡ್ಕರ್ ಕೊಟ್ಟಂತಹ ಆ ಒಂದಷ್ಟು ಏನು ಆ ಪ್ರಿನ್ಸಿಪಲ್ಸ್ನ ನಾವು ಜಾರಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.